ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ ಆವರಣದ ವಕೀಲರ ಭವನದಲ್ಲಿ ಬೆಂಗಳೂರು ವಕೀಲರ ಸಾಹಿತ್ಯಕೂಟ, ಬೆಂಗಳೂರು ವಕೀಲರ ಸಂಘ ಹಾಗೂ ಬೆಂಗಳೂರು ವಕೀಲರ ಸಹಕಾರ ಸಂಘ, ನ್ಯಾಯಮಿತ್ರ ಸಹಕಾರಿ ಬ್ಯಾಂಕ್ ಇವರ ಸಹಯೋಗದೊಂದಿಗೆ 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ಭುವನೇಶ್ವರಿ ತಾಯಿಯ ಭಾವಚಿತ್ರಕ್ಕೆ, ಪುತ್ಥಳಿಗೆ ಪೂಜೆ ಸಲ್ಲಿಸಿ ಧ್ವಜಾರೋಹಣವನ್ನು ಹಿರಿಯ ಕವಿಗಳು ಹಾಗೂ ಚಿಂತಕರಾದ ಡಾಕ್ಟರ್ ಮುಡ್ಲಾಕೂಡು ಚಿನ್ನಸ್ವಾಮಿಯವರು ನೆರವೇರಿಸಿದರು. ಮುಖ್ಯ ಅತಿಥಿಗಳು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಅಧ್ಯಕ್ಷರಾದ ಶ್ರೀ ವಿಶಾಲ್ ರಘು ಎಚ್ಎಲ್ ರವರು, ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಎಚ್ಪಿ ಸಂದೇಶ್, ಮುಖ್ಯಸ್ಥರು ಸೃಜನಶೀಲ ಅಧ್ಯಾಪನಾ ಕೇಂದ್ರ ಬೆಂಗಳೂರು, ಖ್ಯಾತ ಉಪನ್ಯಾಸಕರು ಡಾಕ್ಟರ್ ಗುರುರಾಜ್ ಕಂಜರ್ಗಿ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಬಿ ಗೌಡರವರು ವಹಿಸಿದ್ದರು. ವಿಶೇಷ ಆಹ್ವಾನಿತರು ಶ್ರೀಮತಿ ದೀಪಿಕಾ ದಾಸ್ ಚಿತ್ರನಟಿ, ಶ್ರೀ ರಣವ್ ಶಿರಸಾಗರ ಚಿತ್ರನಟರು, ಶ್ರೀ ವಿವೇಕ್ ಸುಬ್ಬಾರೆಡ್ಡಿ ಅಧ್ಯಕ್ಷರು ಬೆಂಗಳೂರು ವಕೀಲರ ಸಂಘ, ಶ್ರೀ ಟಿಜಿ ರವಿ ಪ್ರಧಾನ ಕಾರ್ಯದರ್ಶಿಗಳು ಬೆಂಗಳೂರು ಸಂಘ, ಶ್ರೀ ಹರೀಶ್ ಎಂಟಿ ಖಜಾಂಚಿ ಬೆಂಗಳೂರು ವಕೀಲರ ಸಂಘ, ಶ್ರೀ ಆನಂದ್ ಇ ಪ್ರಧಾನ ಕಾರ್ಯದರ್ಶಿ ಬೆಂಗಳೂರು ವಕೀಲರ ಸಾಹಿತ್ಯಕೂಟ, ಶ್ರೀ ಹರೀಶ್ ಜೆ ಖಜಾಂಚಿ ಬೆಂಗಳೂರು ವಕೀಲರ ಸಾಹಿತ್ಯಕೂಟ ಹಾಗೂ ಅನೇಕ ಮಾಜಿ ಅಧ್ಯಕ್ಷರುಗಳು, ಎಲ್ಲ ವಕೀಲ ಬಂಧುಗಳು ಉಪಸ್ಥಿತರಿದ್ದರು. ಇನ್ನು ವೇದಿಕೆ ಕಾರ್ಯಕ್ರಮವನ್ನು ದೀಪ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು ನ್ಯಾಯಮೂರ್ತಿಗಳು ಕರ್ನಾಟಕ ಉಚ್ಚ ನ್ಯಾಯಾಲಯ ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಸೋಮಶೇಖರ್ ಕೆ. ಮುಖ್ಯ ಅತಿಥಿಗಳು ಕವಯತ್ರಿ ಹಾಗೂ ಕರ್ನಾಟಕ ಲೇಖಕರ ಸಂಘದ ಅಧ್ಯಕ್ಷರು ಡಾಕ್ಟರ್ ಎಚ್ಎಲ್ ಪುಷ್ಪ, ವಿಶೇಷ ಆಹ್ವಾನಿತರು ಶ್ರೀ ನಗರ್ಕಿಟ್ಟಿ ಚಿತ್ರನಟ, ಭಾವನಾ ರಾಮಣ್ಣ ಚಿತ್ರನಟಿ, ಶ್ರೀ ನಾಗಶೇಖರ್ ಚಲನಚಿತ್ರ ನಿರ್ದೇಶಕರು ಅವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಬಿ ಗೌಡರವರು ಮಾಧ್ಯಮ ಮಿತ್ರರ ಜೊತೆ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನ ಹಂಚಿಕೊಂಡರು.
ವಕೀಲರ ಸಾಹಿತ್ಯ ಒಕ್ಕೂಟದವರು ತುಂಬ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದು ಸುಮಾರು 150 ವರ್ಷಗಳ ಹಳೆಯ ಸಂಸ್ಥೆ.
ದಿವಾನ್ ಮಾಧವರಾವ್ ಅವರಿಂದ ಶುರುವಾಗಿದ್ದಂಥ ಒಂದು ಸಂಸ್ಥೆ ಇನ್ನೂ ಸಾಹಿತ್ಯದ ಒಲವಿನಿಂದ ಬೆಳೆಸ್ಕೊಂಡು ಇಲ್ಲಿವರೆಗೂ ಬಂದು ಮತ್ತು ಇಷ್ಟು ಅದ್ಧೂರಿಯಾಗಿ ಆಚರಣೆ ಮಾಡ್ತಿರೋದು ಭಾಳ ಒಳ್ಳೆಯದು. ಅದರಲ್ಲೂ ವಕೀಲರು ಭಾಳ ಮುಖ್ಯವಾದ ಅಂಗ ಸಮಾಜದಲ್ಲಿ. ಅವರು ಸಾಹಿತ್ಯವನ್ನು ಬೆಳೆಸಿ ಉಳಿಸೋದು ಭಾಳ ಮುಖ್ಯ. ಕನ್ನಡವನ್ನು ಬಳಸಬೇಕು. ಮನೆಯಲ್ಲಿ, ಅವರ ವರ್ಕ್ ಪ್ಲೇಸ್ನಲ್ಲಿ ಎಲ್ಲ ಕಡೆ ಅವರು ಕನ್ನಡವನ್ನೇ ಉಪಯೋಗಿಸಬೇಕು. ಮಕ್ಕಳನ್ನ ಕನ್ನಡ ಶಾಲೆಗೆ ಸೇರಿಸಬೇಕು.
ಅದ್ದೂರು ಜೊತೆಗೆ ಅರ್ಥಗರ್ಭಿತವಾಗಿ ಒಂದು ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ವಕೀಲರ ಸಾಹಿತ್ಯ ಕೂಟದಿಂದ ನಾವು ಮಾಡ್ತಾಯಿದ್ದೀವಿ. ಎಲ್ಲ ಅಂಗಸಂಸ್ಥೆಗಳು, ನಮ್ಮ ವಕೀಲರ ಸಂಘ, ಕರ್ನಾಟಕ ವಕೀಲರ ಪರಿಷತ್ತು, ನಮ್ಮ ಸಹಕಾರ ಬ್ಯಾಂಕು ಮತ್ತು ಸಹಕಾರ ಸಂಘದ ವತಿಯಿಂದ ಮಾಡ್ತಾಯಿದ್ದೀವಿ. ಅನೇಕ ಹಿರಿಯ ಕವಿಗಳು, ಕಲಾವಿದರು ಈ ಒಂದು ಕಾರ್ಯಕ್ರಮದಲ್ಲಿ, ಗೌರವಾನ್ವಿತ ನ್ಯಾಯಮೂರ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಈಗಾಗಲೇ ನಮ್ಮ ಹಿರಿಯರು ಹೇಳ್ದಂಗೆ ನಾವು ಕನ್ನಡ ಹೆಚ್ಚಾಗಿ ಬಳಸಬೇಕಾಗಿದೆ. ಕನ್ನಡವನ್ನು ಉಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆ ಕೆಲಸವನ್ನು ಮುಂದೆ ನಾವೆಲ್ಲ ವಕೀಲರು ಸೇರಿ ಒಟ್ಟಾಗಿ ಮಾಡೋಣ ಅಂತ ಹೇಳ್ತೀವಿ.
ರಾಜ್ಯೋತ್ಸವದ ಶುಭಾಶಯಗಳು. ಮೊದಲನೇದಾಗಿ ನಮ್ಮ ವಿಶಾಲಣ್ಣ ಹೇಳ್ದಂಗೆ ಒಳ್ಳೆ ಉತ್ಸಾಹಿ ಅಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಅವರ ಉತ್ಸಾಹ ಏನು ಅನ್ನೋದು ಈ ಕನ್ನಡ ರಾಜ್ಯೋತ್ಸವದಲ್ಲಿ ಎತ್ತಿ ತೋರಿಸ್ತಾ ಇದೆ. ಮುಂದಿನ ದಿನಗಳಲ್ಲೂ ಈ ಕನ್ನಡದ ಬಗ್ಗೆ ಒಳ್ಳೆಯ ಒಂದು ಅಭಿಮಾನವನ್ನು ಇಟ್ಟುವಂಥ ಅಧ್ಯಕ್ಷರು ಒಳ್ಳೆಯ ಕಾರ್ಯಕ್ರಮಗಳನ್ನು ನಡೆಸಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. 150 ವರ್ಷ ಇತಿಹಾಸವುಳ್ಳ ಈ ಒಂದು ಸಾಹಿತ್ಯ ಕೂಟ ವಕೀಲರದ್ದು ಪ್ರತಿ ವರ್ಷವೂ ಕೂಡ ಇದೇ ರೀತಿ ಚಿಂತಕರನ್ನ ಕರೆಸಿ ಒಂದು ಗೌರವವನ್ನು ಸೂಚಿಸಿದ್ರ ಮುಖಾಂತರ ಈಗ ಮೊನ್ನೆ ಚುನಾವಣೆಯಲ್ಲಿ ಆಯ್ಕೆಯಾದಂಥ ಮಂಜುನಾಥ್ ಗೌಡರನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ವಕೀಲರ ಪರಿಷತ್ತು ಮತ್ತು ವಕೀಲರ ಸಂಘ ಮತ್ತು ಸೊಸೈಟಿ ಎಲ್ಲ ಇನ್ನಿತರ ಬ್ಯಾಂಕು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಇವತ್ತು ಆಚರಿಸ್ತಾ ಇದ್ದೀವಿ. ಹಳೆ ಬೇರು ಹೊಸ ಚಿಗುರು ಎಂಬಂತೆ ನಮ್ಮ ಚಿಂತಕರನ್ನ ಕರ್ಕೊಂಬಂದು ಅವರ ನಡೆದ ಹಾದಿನಲ್ಲಿ ನಾವು ನಡಿಬೇಕು ಅನ್ನುವಂಥ ಒಂದು ದಿಟ್ಟ ನಿರ್ಧಾರವನ್ನು ಹಮ್ಮಿಕೊಂಡು ಇವತ್ತಿನ ದಿನ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮುಂದಿನ ಪೀಳಿಗೆಗೂ ಕೂಡ ಇದು ಬೆಳೆಸ್ಕೊಂಡು ಹೋಗಲಿ ಅಂತ ನಾನು ಹಾರೈಸ್ತೇನೆ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ರಿಗೂ, ವಕೀಲರಿಗೂ ಸಹಿತ. 150 ವರ್ಷಗಳ ಇತಿಹಾಸ ಇದೆ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ. ನಮ್ಮ ಬೆಂಗಳೂರು ವಕೀಲರ ಸಂಘದಲ್ಲಿ ಎಲ್ಲ ಪ್ರತಿಯೊಬ್ಬರು ಕೂಡ ಕನ್ನಡದಲ್ಲಿ ಮಾತಾಡಲಿ, ಬಟ್ ಕೋರ್ಟ್ಗಳಲ್ಲಿ ಕೂಡ ಕನ್ನಡದಲ್ಲಿ ಮಾತಾಡಲಿ ಅಂತೇಳಿ, ಕನ್ನಡದಲ್ಲಿ ಜಡ್ಜ್ಮೆಂಟ್ಸ್ ಕೊಡಲಿ ಅಂತೇಳಿ ಹೇಳಿ ಬಯಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ, ಶುಭ.